Prajabala ನ್ಯೂಸ್ಗೆ ಸ್ವಾಗತ.
ಶಾಸಕರಾಗಿರ್ತಕ್ಕಂತಹ ಎಚ್ ವೈ ಮೇಟಿ ಅವರು ವಿಧಿವಶರಾಗಿರುವಂಥದ್ದು. ಸೊ ಸದ್ಯಕ್ಕೆ ಬಾಗಲಕೋಟೆಯ ಒಂದು ಅಮೂಲ್ಯವಾಗಿರುವಂತಹ ವಜ್ರ ಕಳಚಿರುವಂಥದ್ದು. ತಾವು ಹಿರಿಯರು, ಧುರೀಣರು, ಬಾಗಲಕೋಟೆಯ ಕಾಂಗ್ರೆಸ್ನ ಆ, ಅಧ್ಯಕ್ಷರಾಗಿದ್ದವರು. ಸೊ ಏನ್ ಹೇಳ್ತೀರಿ ಸರ್ ಈ ವಿಷಯವಾಗಿ?
ಮೇಟಿ, ಶ್ರೀಮಾನ್ ಮೇಟಿ ಅವರನ್ನ ನಾನು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ನೋಡಿದ್ದೇನೆ. ನಂತರ ಬಹಳಷ್ಟು ಅವರೊಂದಿಗೆ ಒಂದು ಆತ್ಮೀಯ ಸಂಬಂಧ ಮುಂದೆ ಎರಡು ಎರಡು ಮೂರು ವರ್ಷದಲ್ಲಿ ಬೆಳೀತು. ಮಿತಭಾಷಿ, ಹಿತಭಾಷಿ ಹಿತಭಾಷಿ ಎಲ್ಲರೊಂದಿಗೆ ಬೆರೆಯುವ ಸ್ವಭಾವ, ಜಾತ್ಯತೀತ ವ್ಯಕ್ತಿ, ಶ್ರೀಮಾನ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕಟ್ಟ ಬೆಂಬಲಿಗರು. ಅವರು ಯಾವುದೇ ರಾಜಕೀಯ ತೀರ್ಮಾನ ತೆಗೆದುಕೊಂಡರೂ ಕೂಡ ಅವರೊಂದಿಗೆ ಇದ್ದಂಥವರು ಶ್ರೀಮಾನ್ ಮೇಟಿಯವರು. ಅವರಿಗೆ ನಾನು ಯಾರನ್ನೂ ಶತ್ರುಗಳನ್ನೇ ಕಂಡಿಲ್ಲ. ನಾನೇ ಅವರ ವಿರೋಧವಾಗಿ ಎರಡು ಮೂರು ಬಾರಿ ಇಬ್ಬರು ಚುನಾವಣೆಯನ್ನು ಮಾಡಿದ್ರು ಕೂಡ ಒಂದು ದಿನ ನಮ್ಮಲ್ಲಿ ಯಾವುದೇ ಭೇದ ಭಾವ ಬರಲಿಲ್ಲ ಮತ್ತು ಸೇಡಿನ ಮನೋಭಾವನೆಯು ಅವರಲ್ಲಿಯೂ ಬರಲಿಲ್ಲ, ನಮ್ಮಲ್ಲಿಯೂ ಬರಲಿಲ್ಲ. ಹಾಗೆ ಎಲ್ಲರೊಂದಿಗೆ ಬೆರೆತು ಹೋಗ್ತಕ್ಕಂಥ, ತನಗೆ ಸಾಧ್ಯವಾದಂಥ ಈ ಯಾವುದೇ ಕೆಲಸ ಕಾರ್ಯಗಳನ್ನು ಕೇಳೋದಕ್ಕೆ ಬಂದವರಿಗೆ ಎಷ್ಟು ಆ ಸಾಧನೆಯನ್ನು ಮಾಡೋದಕ್ಕೆ ಸಾಧ್ಯವೋ ಅಷ್ಟು ಮಾಡಿಕೊಡ್ತಕ್ಕಂಥ ಒಂದು ಸ್ವಭಾವ ಆ ವ್ಯಕ್ತಿ. ನಾನು ಅವರಲ್ಲಿ ಇಷ್ಟು ವರ್ಷಗಳಲ್ಲಿ ಸಿಟ್ಟನ್ನೇ ನಾನು ನೋಡಲಿಲ್ಲ. ಸಮಾಧಾನದಿಂದ ಇರ್ತಾ ಇದ್ರು. ಗೆದ್ದಾಗೂ ಅಷ್ಟೇ, ಸೋತಾಗೂ ಅಷ್ಟೇ, ರಾಜಕಾರಣದಲ್ಲಿ ಸ್ಥಿತಪ್ರಜ್ಞರಾಗಿ ಬಂದಿರತಕ್ಕಂಥದ್ದನ್ನು ನಾನು ಅವರಲ್ಲಿ ಕಂಡಿದ್ದೇನೆ. ಅವರ ಒಂದು ಅಗಲಿಕೆ ನನಗೆ ವೈಯಕ್ತಿಕವಾಗಿ ನೋವಾಗಿದೆ. ಜಿಲ್ಲೆಗೆ ತುಂಬಬಾರದಂಥ ಒಂದು ಹಾನಿ. ಐದು ಬಾರಿ ಶಾಸಕರಾಗಿ, ಒಮ್ಮೆ ಸಂಸದರಾಗಿ, ಎರಡು ಬಾರಿ ಸಚಿವರಾಗಿ, ಜನಾನುರಾಗಿಯಾಗಿ ಜಿಲ್ಲೆಯಾದ್ಯಂತ ಅಷ್ಟೇ ಅಲ್ಲದೆ ಅಲ್ಲದೆ ರಾಜ್ಯಾದ್ಯಂತ ಸ್ನೇಹಿತರನ್ನ, ಅಭಿಮಾನಿಗಳನ್ನ ಶ್ರೀಮಾನ್ ಎಚ್ ವೈ ಮೇಟಿಯವರು ಹೊಂದಿದ್ದರು. ಇದೊಂದು ಆಘಾತಕಾರಿ ಮತ್ತು ಒಬ್ಬ ಉತ್ತಮ ನಡಾವಳಿಕೆ ಉಳ್ಳಂತಹ ವ್ಯಕ್ತಿಯನ್ನು ಕಳೆದುಕೊಂಡಿವಲ್ಲ ಅಂತಕ್ಕಂಥ ಖೇದ, ದುಃಖ ನನ್ನಲ್ಲಿ ಅಷ್ಟೇ ಅಲ್ಲ, ಅವರ ಎಲ್ಲ ಅಭಿಮಾನಿಗಳಲ್ಲಿ ಇವತ್ತು ಮಡುಗಟ್ಟಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಿಮ್ಮ ಮುಖಾಂತರ ಜನತೆಗೆ ನಾನು ಹೇಳಲು ಇಚ್ಛೆ ಪಡ್ತೇನೆ.
ಇಡೀ ಕರ್ನಾಟಕದ ರಾಜಕಾರಣಕ್ಕ ಒಂದು ದೊಡ್ಡ ಹಾನಿಯನ್ನ ಆಗೈತೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಚ್ಛ ಪಡ್ತೀನಿ. ಮುಂಬರುವ ದಿನಗಳಲ್ಲಿ ನಮ್ಮ ರಾಜಕಾರಣ ಮೇಟಿ ಅವರ ಒಂದು ಮಾರ್ಗದರ್ಶನ ನೋಡಿ ರಾಜಕಾರಣ ಕಲಿಬೇಕು ಅನ್ನುವಂಥದ್ದು ನಾವೊಂದು ಸಂದೇಶವನ್ನು ಕೊಟ್ಟು, ಬಹಳಷ್ಟು ದುಃಖ ಆಗಿದೆ, ಬಹಳಷ್ಟು ನಮ್ಮ ರಾಜ್ಯ ಮತ್ತು ನಮ್ಮ ಜಿಲ್ಲೆಗೆ ಒಂದು ಹಾನಿಯಾಗಿದೆ. ಆ ಪರಮಾತ್ಮ ಆ ಒಂದು ಕುಟುಂಬಕ್ಕೆ, ಆ ಒಂದು ಸಮಾಜಕ್ಕೆ ಆ ಒಂದು ದುಃಖವನ್ನ ಸಹಿಸುವ ಶಕ್ತಿಯನ್ನ ನೀಡಲಿ ಮತ್ತು ಮುಂಬರುವ ದಿನಗಳಲ್ಲಿ ಅವರ ಮಾರ್ಗದರ್ಶನದಲ್ಲಿ ರಾಜಕಾರಣ ನಡೆಯಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ನಾನು ಕುತುಬುದ್ದೀನ್ ಕಾಜಿ, ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷ ಮತ್ತು ಸಾಮಾಜಿಕ ಹೋರಾಟಗಾರ. ಅದರಂತೆ ಈ ಒಂದು ಸಂಸ್ಥೆ ನಮ್ಮ ಬಲರಾಮ ನಾಯಕರು ಈ ಸಂಸ್ಥೆಯನ್ನ ನಡೀತಾ ಇದ್ದಾರೆ. ಅವರು ಕೂಡ ಒಂದು ಶೋಕವನ್ನ ಈ ಸಂದರ್ಭದಲ್ಲಿ ನನ್ನ ಫೋನ್ ಮುಖ, ಈಗ ಅವ್ರು ಊರಲ್ಲಿಲ್ಲ, ಈಗ ಫೋನ್ ಮುಖಾಂತರ ಮೇಟಿ ಅವರ ಒಂದು ಆ, ನಿಧನಕ್ಕೆ ಸಂತಾಪವನ್ನ ಸೂಚಿಸಿದ್ದಾರೆ. ಅದರಂತೆ ನಮ್ಮ ಸಂಘ ಸಂಸ್ಥೆಗಳು, ನಮ್ಮ ಬಾಗಲಕೋಟೆ ಜಿಲ್ಲೆಯ ಇವತ್ತ ಕನ್ನಡ ಪರ ಸಂಘಟನೆ ಇರಬಹುದು, ಪ್ರಗತಿಪರ ಸಂಘಟನೆ ಹೋರಾಟಗಾರರು ಇರ್ಬೋದು, ಎಲ್ಲರೂ ಕೂಡ ನನಗೆ ಫೋನ್ ಮುಖಾಂತರ ಮಾತನಾಡಿ ಸೋಚ ಒಂದು ದುಃಖವನ್ನ ಸೂಚಿಸಿದ್ದಾರೆ. ನಮಸ್ಕಾರ.